ಗೋವಿನಜೋಳಕ್ಕೆ ಬೆಂಬಲ ನೀಡಲು ಆಗ್ರಹಿಸಿ ರೈತರ ಪ್ರತಿಭಟನೆ. ಗೋವಿನಜೋಳಕ್ಕೆ ಬೆಂಬಲ ಬೆಲೆ ನೀಡಬೇಕು ಎಂದು ಆಗ್ರಹಿಸಿ ಶನಿವಾರದಿಂದ ತಾಲ್ಲೂಕಿನ ವಿವಿಧ ರೈತಪರ ಸಂಘಟನೆಗಳು ಲಕ್ಷ್ಮೇಶ್ವರದಲ್ಲಿ ಅಹೋರಾತ್ರಿ ಪ್ರತಿಭಟನೆ ಆರಂಭಿಸಿದ್ದಾರೆ. ಸೋಮೇಶ್ವರ ದೇವಸ್ಥಾನದಿಂದ ಮೆರವಣಿಗೆ ಆರಂಭಿಸಿದ ನೂರಾರು ರೈತರು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶಿಗ್ಲಿ ಕ್ರಾಸ್ಗೆ ಆಗಮಿಸಿದರು. ನಂತರ ಅಲ್ಲಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರವಿಕಾಂತ ಅಂಗಡಿ, ಮಂಜುನಾಥ ಮಾಗಡಿ, ಬಸಣ್ಣ ಬೆಂಡಿಗೇರಿ ಮಾತನಾಡಿದರು. ಪೂರ್ಣಾಜಿ ಖರಾಟೆ, ಅಶೋಕ ಬಟಗುರ್ಕಿ, ನಾಗರಾಜ ಚಿಂಚಲಿ, ವಿನಯ ಪಾಟೀಲ, ನೀಲಪ್ಪ ಕರ್ಜೆಕಣ್ಣವರ, ಟಾಕಪ್ಪ ಸಾತಪುತೆ, ಸೋಮಣ್ಣ ಡಾಣಗಲ್ಲ, ಚನ್ನಪ್ಪ ಷಣ್ಮುಖಿ, ಶಿವಾನಂದ ದೇಸಾಯಿ, ಮಹೇಶ ಕಲಘಟಗಿ, ನಾಗರಾಜ ಬಟಗುರ್ಕಿ, ರಾಮಣ್ಣ ಗೌರಿ, ಪದ್ಮನಗೌಡ ಪಾಟೀಲ, ಎ. ಎಸ್. ದೊಡ್ಡಗೌಡ್ರ, ಮಲ್ಲಿಕಾರ್ಜುನ ನೀರಾಲೋಟಿ, ಲೋಕೇಶ ಸುತಾರ, ಹೊನ್ನಪ್ಪ ವಡ್ಡರ ಸೇರಿದಂತೆ ಮತ್ತಿತರ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವರದಿ ನಾಗರಾಜ ಹಣಗಿ, Prajadhwani Lakshmeshwar.
ಎಲ್ಲರ ಒಂದು ನೇತೃತ್ವದಲ್ಲಿ ಏನು ನಾವು ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿಯನ್ನು ಮಾಡ್ತಾ ಇದ್ದೀವಿ. ಅಹೋರಾತ್ರಿ ಧರಣಿಯ ಉದ್ದೇಶ ಏನು? ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೆಲವೇ ಕೆಲವು ಬೆಳೆಗಳಲ್ಲಿ ಪ್ರಮುಖ ಬೆಳೆ ಆದಂಥದ್ದು ಈಗ ಈಗಿನ ಮಟ್ಟಕ್ಕೆ ಶೇಕಡ ತೊಂಬತ್ತು ಪರ್ಸೆಂಟ್ ಜನ ಮೆಕ್ಕೆಜೋಳದ ಮೇಲೆ ಅವಲಂಬಿತರಾಗಿದ್ದಾರೆ. ಅಂದ್ರೆ ಇಲ್ಲಿ ಮಳೆ ಆಶ್ರಯದ ಒಂದು ಬೆಳೆ ಆಗಿರೋದ್ರಿಂದ, ಯಾಕಂದ್ರೆ ನಮ್ಮಲ್ಲಿ ಯಾವುದೇ ನೀರಾವರಿ ಇರ್ಬೋದು, ಮತ್ತೊಂದು ಏನೇ ಇರ ಏನೇ ಇರೋದಂತ ಒಂದು ಪರಿಸ್ಥಿತಿ. ಸಿಂಗಟಾಲೂರು ಏತ ನೀರಾವರಿ ಕೊಚ್ಚಿ ಹೋಗಿದೆ, ಅದು ಕೋಟ್ಯಾಂತರ ರೂಪಾಯಿ ಇರಬೇಕು. ಮತ್ತೆ ಈ ಕಿಡಿಗೇಡಿಗಳು ಬಂದು ನಮ್ಮ ಏನು ನಮ್ಮ ಬೆಳೆಯನ್ನ ಖರೀದಿ ಮಾಡಬಾರ್ದು. ಇದರಲ್ಲಿ ಇರ್ತಕ್ಕಂಥವ್ರು ಬಹಳ ಪ್ರಮುಖರಿದ್ದಾರೆ. ಪಾಪ ನಮ್ಮ ಲೋಕಲ್ ಖರೀದಿದಾರಗಳಲ್ಲಿ ಹೊರಗಿನ ನಾವು ಅವರ ಹೆಸರುಗಳನ್ನ ಮುಂದೆ ಬಹಿರಂಗ ಪಡಿಸ್ತೀವಿ. ಇಲ್ಲಿ ಇರ್ತಕ್ಕಂಥ ಎಲ್ಲ ವೇರ್ ಹೌಸ್ಗಳನ್ನ ಅವರೇ ಬುಕ್ ಮಾಡಿಬಿಟ್ಟಿದ್ದಾರೆ. ಅವರೆಲ್ಲ ಬುಕ್ ಮಾಡಿ ಇಲ್ಲಿ ವ್ಯಾಪಾರಸ್ಥರ ಹೆಸರನ್ನ ಕೆಡಿಸ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲಾ ವ್ಯಾಪಾರಸ್ಥರು ಆ ತರ ಇಲ್ಲ. ನಮ್ಮ ವ್ಯಾಪಾರಸ್ಥರ ಹತ್ರ ನಾವೇನಾದ್ರೂ ಕೊಟ್ಟು ನಾವು ವ್ಯಾಪಾರ ಮಾಡಿದ್ರೆ ಆ ದುಡ್ಡು ಇಲ್ಲೇ ಇರ್ತೈತೆ. ಆದ್ರೆ ಹೊರಗಿನ ವ್ಯಾಪಾರಸ್ಥರು ಬಂದು ತಗೊಂಡು ಕೊಳ್ಳೆ ಹೊಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದಾರೆ. ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಬರಡಾಗತ್ತೆ ಬಂಧುಗಳೇ.
ಯಾಕೆ ಬೆಳೆದಿಪ್ಪ ಅಂತ ಅಂತ ಅನ್ಸಾಕತೈತಿ ಈಗ ಎಲ್ಲರಿಗೂ ಕೂಡ. ಈಗ ಯಾಕಂದ್ರೆ ಬಹಳ ಕಷ್ಟಪಟ್ಟು ಈ ಗೋವಿನ ಜೋಳ ಬೆಳೆದೇವು ನಾವು. ಉಳಿದ ಎಲ್ಲಾ ಬೆಳೆ ನಮಗೆ ಕೈ ಕೊಟ್ಟು ರೈತರಿಗೆ ಇದು ಏನೋ ಒಂದು ರೀತಿಯ ಅನುಕೂಲ. ಈ ಕಾರ್ಮಿಕರ ಸಮಸ್ಯೆ, ಇತರೆ ಸಮಸ್ಯೆಗಳಿಂದ ನಾವು ನಿವಾರಣೆ ಮಾಡಿಕೊಂಡು ಈ ಬೆಳೆ ಸರಿ ಆಗೈತೆ ಅಂತ ತಿಳ್ಕೊಂಡು ಬೆಳೆದ್ವಿ. ಇದಕ್ಕೆ ಹತ್ತನೇ ಕುತ್ತು ನಮಗ್ ಬಂತು. ಸರ್ಕಾರ ಎಂ ಎಸ್ ಪಿ ದರ ಬೆಂಬಲ ಬೆಲೆ ಎರಡ್ ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ ಅಲ್ರಿ, ಎರಡ್ ಸಾವಿರದ ನಾಲ್ಕುನೂರ ಇದನ್ನ ಘೋಷಣೆ ಮಾಡೈತಿ, ಘೋಷಣೆ ಮಾಡೈತಿ. ಆದ್ರೆ ಇವತ್ತಿನವರೆಗೂ ಒಂದು ಕ್ವಿಂಟಲ್ ಸಹ ತಗೊಂಡಿಲ್ಲ ಅವರು.